ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಉತ್ತರ ಭಾರತದ ರಾಜ್ಯಗಳಾದ ಬಿಹಾರ್, ಜಾರ್ಖಂಡ್ ಮತ್ತು ಉತ್ತರ ಪ್ರದೇಶದಲ್ಲಿ ಛಠ್ ಪೂಜೆಯನ್ನು ಆಚರಿಸಲಾಗುತ್ತೆ. ಇದನ್ನ ಹೊರತುಪಡಿಸಿ ದೆಹಲಿ, ಮುಂಬೈ, ಕೋಲ್ಕತ್ತಾದ ಕೆಲವು ಭಾಗಗಳಲ್ಲೂ ಸಹ ಈ ಛಠ್ ಪೂಜೆ ಪ್ರತಿ ವರ್ಷ ಮಾಡ್ತಾರೆ. ಎಂದಿನಂತೆ ಈ ಬಾರಿ ದೆಹಲಿಯ ಛಠ್ ಪೂಜೆಯು ರಾಜಕೀಯಕ್ಕೆ ತಿರುಗಿದೆ. ಅದಕ್ಕೆ ಮುಖ್ಯ ಕಾರಣ ವಿಐಪಿಗಳಿಗಾಗಿ ಮೀಸಲಾದ ನಕಲಿ ಯಮುನಾ ಘಾಟ್. ಹೌದು, ಜನಸಾಮಾನ್ಯರಿಗೆ ಛಠ್ ಪೂಜೆ ನಂಬಿಕೆಯ ಸಂಕೇತವಾದ್ರೆ ರಾಜಕಾರಣಿಗಳಿಗೆ, ಅದರಲ್ಲೂ ಪ್ರಧಾನಿ Narendra Modi ಅವರಿಗೆ ಬರೀ ತೋರ್ಪಡಿಕೆಯಾಗಿದ್ದನ್ನ ಈ ನಕಲಿ ಯಮುನಾ ಘಾಟ್ ಬಹಿರಂಗಪಡಿಸಿದೆ. ಸದ್ಯ ವಿಪಕ್ಷಗಳಿಗೆ, ಟ್ರೋಲಿಗರಿಗೆ ಈ ಬಿಸ್ಲೇರಿ ನೀರಿನ ಸ್ನಾನ ವಿಷಯ ವಸ್ತುವಾಗಿದೆ. ಛಠ್ ಪೂಜೆಗಾಗಿ ಸಾಮಾನ್ಯ ಜನ ಮಲಿನಗೊಂಡಿರುವಂತಹ ಯಮುನಾ ನದಿಯಲ್ಲಿಯೇ ಪುಣ್ಯ ಸ್ನಾನ ಮಾಡುವಾಗ ಪ್ರಧಾನಿ Narendra Modi ಅವರಿಗೆ ಮಾತ್ರ BJP ಫಿಲ್ಟರ್ ನೀರಿನ ನಕಲಿ ಯಮುನಾ ಘಾಟನ್ನ ನಿರ್ಮಿಸಿರೋದು ಸದ್ಯ ತೀವ್ರ ವಿವಾದಕ್ಕೆ ಕಾರಣ ಆಗಿರೋದು. ನಿಜವಾಗ್ಲೂ ಭಕ್ತಿ ತೋರಿಸೋದೇ ಆದ್ರೆ ಯಮುನಾ ನದಿ ನೀರಲ್ಲೇ ಸ್ನಾನ ಮಾಡ್ಲಿ, ಪ್ರತ್ಯೇಕ ಫಿಲ್ಟರ್ ನೀರಿನ ಕೃತಕ ಘಾಟನ್ನ ನಿರ್ಮಿಸಿಕೊಂಡು ಪುಣ್ಯ ಸ್ನಾನ ಮಾಡಿದ್ರೆ ಅದರಲ್ಲೇನಿದೆ ಭಕ್ತಿ ಅನ್ನೋದು ಸದ್ಯ ಜನಸಾಮಾನ್ಯರ ಪ್ರಶ್ನೆ. ಜೊತೆಗೆ ಜನರಿಗೂ ಛಠ್ ಪೂಜೆಗಾಗಿ ಪ್ರತ್ಯೇಕ ಶುದ್ಧ ನೀರಿನ ವ್ಯವಸ್ಥೆ ಮಾಡಬೇಕಾಗಿತ್ತು ಅನ್ನೋ ವಾದನೂ ಇದೆ. ಪ್ರಧಾನಿ Narendra Modi ಫಿಲ್ಟರ್ ನೀರಲ್ಲಿ ಪುಣ್ಯ ಸ್ನಾನ ವಿಚಾರ ಕಳೆದ ಭಾನುವಾರದಿಂದ ರಾಜಕೀಯ ಚರ್ಚೆಗೆ ಒಳಗಾಗ್ತಾ ಇದೆ. ವಿಡಿಯೋ, ಚಿತ್ರಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ವಿಐಪಿಗಳಿಗೆ ಪ್ರತ್ಯೇಕ ವ್ಯವಸ್ಥೆ ಏಕೆ ಅಂತ ನೆಟ್ಟಿಗರು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ ದೆಹಲಿ ಮಾಜಿ ಮುಖ್ಯಮಂತ್ರಿ, ಆಪ್ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಸಾಮಾನ್ಯ ಜನರನ್ನ ಕಲುಷಿತ ಯಮುನಾ ನದಿಯಲ್ಲಿ ಪೂಜೆ ಮಾಡೋಕೆ ಬಿಟ್ಟು ಪ್ರಧಾನಿಗೆ ಮಾತ್ರ ಫಿಲ್ಟರ್ ನೀರು ವ್ಯವಸ್ಥೆ ಮಾಡಿ BJP ಪುಣ್ಯ ಛಠ್ ಪೂಜೆಯ ಅಪಹಾಸ್ಯ ಮಾಡಿದೆ ಅಂತ ಹೇಳಿದ್ದಾರೆ. ಸೊ ತಮಗಾಗಿ ಪ್ರತ್ಯೇಕ ವ್ಯವಸ್ಥೆ ಮಾಡಿರೋದು ಬಹಿರಂಗ ಆಗ್ತಾ ಇದ್ದಂತೆ ಮೋದಿ ಛಠ್ ಪೂಜೆಯನ್ನೇ ರದ್ದುಗೊಳಿಸಿದ್ದಾರೆ. ಸೊ ಯಮುನಾ ನದಿ ಕಲುಷಿತಗೊಂಡು ಅದೆಷ್ಟೋ ವರ್ಷಗಳು ಕಳೆದು ಹೋಗ್ಬಿಟ್ಟಿದೆ. ದೆಹಲಿಯಲ್ಲಿ ಬಂದಂಥ ಸರ್ಕಾರಗಳೆಲ್ಲ ಚುನಾವಣೆ ವೇಳೆ ಪ್ರಣಾಳಿಕೆಯಲ್ಲಿ ಸೇರಿಸುವ ನೀಡುವ ಭರವಸೆಗಳಲ್ಲಿ ಯಮುನಾ ನದಿ ಸಂಸ್ಕರಣೆಯೂ ಒಂದು. ಸೊ ನಗರೀಕರಣ, ಕೈಗಾರೀಕರಣ ಮತ್ತು ಜನಸಂಖ್ಯೆ ಹೆಚ್ಚಳವಾಗ್ತಾ ಹೋದಂತೆ ಯಮುನಾ ನದಿ ನೀರು ಕಲುಷಿತಗೊಂಡಿದೆ. ಹತ್ತೊಂಬತ್ತನೇ ಶತಮಾನದಲ್ಲಿ ನೀರು ತಿಳಿನೀಲಿ ಬಣ್ಣದಲ್ಲಿ ಇತ್ತು. ಆದರೆ ಬಳಿಕ ಮಾಲಿನ್ಯ ಹೆಚ್ಚಾದಂತೆ ನೀರಿನ ಬಣ್ಣ ಕಪ್ಪು, ಕೆಂಪಾಗಿ ಬದಲಾಗ್ತಾ ಇದೆ. ದೆಹಲಿಯಲ್ಲಿದ್ದಂಥ ಈ ಹಿಂದಿನ ಆಪ್ ಸರ್ಕಾರ, ಪ್ರಸ್ತುತ ಇರುವಂತಹ BJP ಸರ್ಕಾರ, ಕೇಂದ್ರ ಸರ್ಕಾರ ಯಮುನಾ ನದಿ ಶುದ್ಧೀಕರಣಕ್ಕಾಗಿ ಹಲವು ಯೋಜನೆಗಳನ್ನ ಜಾರಿ ಮಾಡಿದೆ. ಯಾವುದೂ ಸಹ ಸರಿಯಾಗಿ ಕಾರ್ಯರೂಪಕ್ಕೆ ಬಂದಿಲ್ಲ, ನೀರೂ ಶುದ್ಧೀಕರಣಗೊಂಡಿಲ್ಲ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಯಮುನಾ ಕ್ರಿಯಾ ಯೋಜನೆ ಜಾರಿ ಮಾಡಿದ್ರೆ, ಅದಾದ ಬಳಿಕ ನಮಾಮಿ ಗಂಗೆ ಯೋಜನೆನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತರುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅರವಿಂದ್ ಕೇಜ್ರಿವಾಲ್ ನೇತೃತ್ವದ ದೆಹಲಿ ಆಪ್ ಸರ್ಕಾರ ಆರು ಅಂಶಗಳ ಕ್ರಿಯಾ ಯೋಜನೆಯನ್ನ ಜಾರಿ ಮಾಡಿತ್ತು. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಚನೆಯಾದಂತಹ BJP ಸರ್ಕಾರ ನಲವತ್ತೈದು ಅಂಶಗಳ ಕ್ರಿಯಾ ಯೋಜನೆಯನ್ನ ಘೋಷಣೆ ಮಾಡುತ್ತೆ.
ಸೊ ಕೇಂದ್ರ ಸರ್ಕಾರವು ಸಾವಿರದ ಎಂಟುನೂರ ಹದಿನಾರು ಕೋಟಿ ರೂಪಾಯಿ ಬಜೆಟ್ನ ಯೋಜನೆ ಜಾರಿಗೆ ಚಿಂತನೆಯನ್ನ ನಡೆಸಿದೆ. ಸೊ ಇವೆಲ್ಲವುದರ ನಡುವೆ ಸಂಸ್ಕರಿಸದ ಕೊಳಚೆ ನೀರನ್ನ ಯಮುನಾ ನದಿಗೆ ಬಿಡೋದನ್ನ ತಡೆಯೋಕೆ ಕ್ರಿಯಾ ಯೋಜನೆ ರೂಪಿಸುವಂತೆ ದೆಹಲಿ ಹೈಕೋರ್ಟ್ ಅಧಿಕಾರಿಗಳಿಗೆ ನಿರ್ದೇಶನವನ್ನ ನೀಡಿತ್ತು. ಸೊ ಈ ನಡುವೆನೆ ಕಸ ಮತ್ತು ಹೂಳನ್ನ ತೆಗೆಯುವಂತ ಕಾರ್ಯನೂ ಶುರುವಾಗಿತ್ತು. ಆದ್ರೆ ಇವು ಯಾವುದೂ ಸಹ ಸಫಲ ಆಗಿಯೇ ಇಲ್ಲ. ದಿನ ಕಳೆದಂತೆ ದೆಹಲಿಯ ಗಾಳಿ ಗುಣಮಟ್ಟದಂತೆ ಯಮುನಾ ನದಿ ನೀರಿನ ಗುಣಮಟ್ಟನೂ ಕಳಪೆ ಆಗ್ತಾ ಇದೆ. ಇನ್ನು ಛಠ್ ಪೂಜೆ ಮೊದಲಾದವು ನಡೆದಂಥ ಬಳಿಕ ನದಿ ನೀರು ಇನ್ನಷ್ಟು ಕಲುಷಿತಗೊಳ್ತಾ ಇದೆ. ಯಮುನಾ ನದಿ ಎಷ್ಟೊಂದು ಕಲುಷಿತ ಆಗಿದೆ ಅಂತಂದ್ರೆ ನೀರಿನ ಬದಲಾಗಿ ನೊರೆಯೇ ಕಾಣಕ್ ಸಿಗತ್ತೆ. ಅಷ್ಟಕ್ಕೂ ಯಮುನಾ ನದಿ ನೀರು ಸ್ನಾನಕ್ಕೆ ಯೋಗ್ಯವಾಗಿಲ್ಲ ಅಂತ ಈ ಹಿಂದೆನೆ ದೆಹಲಿ ಮಾಲಿನ್ಯ ನಿಯಂತ್ರಣ ಸಮಿತಿ ಡಿಪಿಸಿಸಿ ಮತ್ತು ಕೇಂದ್ರ ಮಾಲಿನ್ಯ ನಿಯಂತ್ರಣ ಸಮಿತಿ ಸಿಪಿಸಿಬಿಯ ವರದಿಗಳು ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ನಲ್ಲಿ ದೆಹಲಿ ಮಾಲಿನ್ಯ ನಿಯಂತ್ರಣ ಸಮಿತಿ ದೆಹಲಿಯಾದ್ಯಂತ ಯಮುನಾ ನದಿ ನೀರು ಸ್ನಾನಕ್ಕೆ ಅರ್ಹವಾಗಿಲ್ಲ ಅಂತ ಹೇಳಿದೆ. ಯಮುನಾ ನದಿ ನೀರು ಜನರಿಗೆ ಹಲವು ರೋಗ ರುಜಿನಗಳಿಗೆ ಕಾರಣ ಆಗಬಹುದು ಅಂತ ಅರವಿಂದ್ ಕೇಜ್ರಿವಾಲ್ ನೇತೃತ್ವದ ಆಪ್ ಸರ್ಕಾರ ಯಮುನಾ ನದಿಯಲ್ಲಿ ಛಠ್ ಪೂಜೆಯನ್ನ ನಿರ್ಬಂಧಿಸಿತ್ತು. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಯಮುನಾ ನದಿ ದಡದಲ್ಲಿ ಛಠ್ ಪೂಜೆಗೆ ಅವಕಾಶ ಇದ್ದೇ ಇರಲಿಲ್ಲ. ಆದ್ರೂ ಅಲ್ಲಲ್ಲಿ ಭಕ್ತರು ನೀರಿಗಿಳಿದಿದ್ದೂ ಇದೆ. ಸೊ ಆಪ್ ಸರ್ಕಾರ ಭಕ್ತರಿಗೆ ಕೃತಕ ಘಾಟ್ಗಳನ್ನ ನಿರ್ಮಿಸಿ ಛಠ್ ಪೂಜೆಗೆ ಅವಕಾಶವನ್ನ ಮಾಡಿಕೊಡುತ್ತೆ. ಸೊ ಈ ನೀರು ಬಳಸಿದ್ರೆ ಚರ್ಮದ ಕಾಯಿಲೆ, ಕಲರ, ಟೈಫಾಯ್ಡ್, ಅತಿಸಾರ ಮತ್ತು ಇತರ ಕರುಳಿನ ಸೋಂಕುಗಳು ಉಂಟಾಗಬಹುದು, ಉಸಿರಾಟದ ತೊಂದರೆ ಉಂಟಾಗಬಹುದು, ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಕಾಡಬಹುದು ಅಂತ ಹಲವು ಬಾರಿ ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಅಪಾಯಗಳಿರುವಾಗಲೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ BJP ಸರ್ಕಾರ ಯಮುನಾ ಘಾಟ್ನಲ್ಲಿ ಛಠ್ ಪೂಜೆಗೆ ಅವಕಾಶವನ್ನ ಕೊಡುತ್ತೆ. ಜನರ ಆರೋಗ್ಯದ ಬಗ್ಗೆ ಚಿಂತನೆ ನಡೆಸದೇನೆ ಬರೀ ಓಲೈಕೆಗಾಗಿ ಛಠ್ ಪೂಜೆಗೆ ಅವಕಾಶ ನೀಡಿರೋದನ್ನ ವಿಪಕ್ಷ ಆಪ್ ಖಂಡಿಸಿದೆ. ಸೊ ಇದೆಲ್ಲವುದರ ನಡುವೆ ಸಾಮಾನ್ಯ ಜನರು ಕಲುಷಿತ ನೀರಲ್ಲೇ ಮುಳುಗೇಳುವಾಗ ಮೋದಿಗಾಗಿ ಪ್ರತ್ಯೇಕ ವ್ಯವಸ್ಥೆಯನ್ನ ಮಾಡ್ಲಾಗತ್ತೆ. ಪ್ರಧಾನಿ ಮೋದಿ ವಿಐಪಿಗಳಿಗಾಗಿ ನಮ್ಮ ತೆರಿಗೆ ಹಣದಿಂದ ಪ್ರತ್ಯೇಕವಾಗಿ ಕೃತಕ ಘಾಟನ್ನು ನಿರ್ಮಿಸಲಾಗಿದೆ. ಆದ್ರೆ ನಮಗೆ ಕಲುಷಿತಗೊಂಡ ಯಮುನಾ ನದಿಯಲ್ಲಿ ಛಠ್ ಪೂಜೆ ಮಾಡೋಕೆ ಹೇಳಲಾಗ್ತಾ ಇದೆ. ಅವರೂ ಮನುಷ್ಯರು, ನಾವು ಮನುಷ್ಯರು ತಾನೆ, ಈ ತಾರತಮ್ಯ ಎಲ್ಲ ಯಾಕೆ ಅಂತ ಇದೀಗ ಸ್ಥಳೀಯರು ಪ್ರಶ್ನೆ ಮಾಡ್ತಿದ್ದಾರೆ. ವಾಸ್ತವದಲ್ಲಿ ಸರ್ಕಾರ ಜನಸಾಮಾನ್ಯರಿಗೆ ಯಾವುದೇ ಬೆಲೆಯೇ ನೀಡಿಲ್ಲ ಅನ್ನುವಂತೆ ಆಗೋಗ್ಬಿಟ್ಟಿದೆ. ಸೊ ಬಿಹಾರದಲ್ಲಿ ಛಠ್ ಪೂಜೆ ಬರೀ ಹಬ್ಬ ಅಲ್ಲ, ಇದಕ್ಕೆ ಒಂದು ವಿಶೇಷವಾದಂಥ ಒಂದು ಸಾಂಸ್ಕೃತಿಕ ಮಹತ್ವನೂ ಇದೆ. ಈ ಹಿಂದಿನಿಂದಾನು ಧಾರ್ಮಿಕ ಆಚರಣೆಗಳನ್ನ ರಾಜಕೀಯವಾಗಿ ಬಳಸ್ಕೊಂಡು ಬರ್ತಾ ಇರುವಂತ BJP ಮೋದಿ ಈಗ ಛಠ್ ಪೂಜೆಯನ್ನು ರಾಜಕೀಯಕ್ಕೆ ಎಳ್ಕೊಂಡು ಬಂದಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಎರಡ್ ಸಾವಿರದ ಹದಿನಾಲ್ಕರಿಂದ ಈವರೆಗೆ ಮೂರು ಬಾರಿ ಪ್ರಧಾನಿಯಾದಂಥ Narendra Modi ಯವರು ಈವರೆಗೂ ಛಠ್ ಪೂಜೆಯಲ್ಲಿ ಭಾಗಿಯೇ ಆಗಿಲ್ಲ. ಆದ್ರೆ ಈ ಬಾರಿ ಬಿಹಾರ್ ಚುನಾವಣೆ ಮೇಲೆ ಕಣ್ಣಿಟ್ಕೊಂಡು ಛಠ್ ಪೂಜೆ ಮಾಡೋಕೆ ಮುಂದಾಗಿದ್ರು. ಅದು ನಕಲಿ ಯಮುನಾ ಘಾಟ್ ಫಿಲ್ಟರ್ ನೀರನ್ನ ಬಳಸಿ. ಈ ಹಿಂದೆ ಕುಂಭಮೇಳ ನಡೆದಾಗ ಉತ್ತರ ಪ್ರದೇಶ ಸರ್ಕಾರನೂ ಸಹ ಇದೇ ರೀತಿಯಲ್ಲಿ ವಿ ಐ ಪಿ ವ್ಯವಸ್ಥೆಯನ್ನ ಮಾಡಿತ್ತು. ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡೋಕೆ ವಿಶೇಷ ನೌಕಾ ಸೇವೆಗಳ ಜೊತೆಗೆ ನಿರ್ದಿಷ್ಟ ಘಾಟ್ಗಳಲ್ಲಿ ಪ್ರತ್ಯೇಕ ವ್ಯವಸ್ಥೆಗಳನ್ನ ಮಾಡಿದ್ರು. ಇದು ತೀವ್ರ ಟೀಕೆಗೆ ಗುರಿಯಾಗಿತ್ತು. ಇದಕ್ಕೆ ಭಿನ್ನವಾಗಿ ಪ್ರಧಾನಿಯಾಗಿರೋ ಕಾರಣಕ್ಕೆ ಭದ್ರತೆ ದೃಷ್ಟಿಯಿಂದ ಮೋದಿಯವರಿಗೆ ಯಮುನಾ ಘಾಟ್ನಲ್ಲಿ ಪ್ರತ್ಯೇಕ ಛಠ್ ಪೂಜೆಗೆ ಅವಕಾಶ ನೀಡಿದ್ರೆ ಅದನ್ನ ಟೀಕಿಸೋದು ಸರಿಯಲ್ಲ. ಆದ್ರೆ ಜನರಿಗೆ ಕಲುಷಿತ ನೀರು, ಪ್ರಧಾನಿಗೆ ಫಿಲ್ಟರ್ ನೀರು ಎಷ್ಟು ಸರಿ? ಈ ಹಿಂದೆ ಆಪ್ ಸರ್ಕಾರ ಛಠ್ ಪೂಜೆಗೆ ಅವಕಾಶ ಕೊಟ್ಟಿರ್ಲಿಲ್ಲ. ಆದ್ರೆ ನಮ್ಮ BJP ಸರ್ಕಾರ ಯಮುನಾ ನದಿಯಲ್ಲೇ ಛಠ್ ಪೂಜೆಗೆ ಅವಕಾಶ ನೀಡ್ತಿದ್ದೇವೆ ಅಂತ ಸಾರುತ್ತಾ ತಮ್ಮ ರಾಜಕೀಯಕ್ಕಾಗಿ ಕಲುಷಿತ ನೀರಲ್ಲಿ ಪುಣ್ಯ ಸ್ನಾನಕ್ಕೆ ಅವಕಾಶ ಕೊಟ್ಟು ಜನರ ಆರೋಗ್ಯವನ್ನ ಬಲಿ ಕೊಡೋದೇ ಅಲ್ವಾ ಇದೆಲ್ಲ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.